ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. belagavi ಕೋರ್ಟ್ ಆವರಣದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ನಟೋರಿಯಸ್ ರೌಡಿ. ಎಸ್ ವೀಕ್ಷಕರೇ, belagaviಯ ಜಿಲ್ಲಾ ನ್ಯಾಯಾಲಯದಲ್ಲೇ ಆರೋಪಿಯೊಬ್ಬ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ ಘಟನೆ ಇಂದು ಬೆಳಗ್ಗೆ ನಡೆದಿದೆ. belagaviಯ ಓಪನ್ ಕೋರ್ಟ್ನಲ್ಲಿ ಪಾಕ್ ಪರ ಘೋಷಣೆ ಕೂಗಿದ ನಟೋರಿಯಸ್ ಪಾತಕಿ ಜಯೇಶ್ ಪೂಜಾರಿ. ಘೋಷಣೆ ಕೂಗುತ್ತಿದ್ದಂತೆ ವಕೀಲರು ಹಾಗೂ ಕೋರ್ಟಿನಲ್ಲಿದ್ದ ಸಾರ್ವಜನಿಕರಿಂದ ಆರೋಪಿಗೆ ಧರ್ಮದೇಟು. ಸಾರ್ವಜನಿಕರು ಏಟು ನೀಡುತ್ತಿದ್ದಂತೆ ಪೊಲೀಸರು ಆರೋಪಿ ರಕ್ಷಣೆ ಮಾಡಿ ತಮ್ಮ ವಶಕ್ಕೆ ಪಡೆದಿದ್ದಾರೆ. ಆರೋಪಿಯನ್ನು ಹೊರ ಕರೆದುಕೊಂಡು ಬಂದ ಪೊಲೀಸರು ಕೂಡಲೇ ಎಪಿಎಂಸಿ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಇಂದು ಕೋರ್ಟಿನಲ್ಲೇ ಘೋಷಣೆ ಕೂಗಿರುವ ಈ ಆರೋಪಿ ಜೈಲಿನಲ್ಲಿ ಇದ್ದುಕೊಂಡೇ ಐಪಿಎಸ್ ಅಧಿಕಾರಿ ಅಲೋಕ್ ಕುಮಾರ್ ಅವರಿಗೆ ಜೀವ ಬೆದರಿಕೆಯನ್ನ ಹಾಕಿದ್ದ. ಹಿಂಡಲಗಾ ಜೈಲಿನಲ್ಲಿದ್ದುಕೊಂಡು ಜೀವ ಬೆದರಿಕೆ ಹಾಕಿದ್ದ ಕೇಸ್ ಸಲುವಾಗಿ ಆರೋಪಿಯನ್ನ ಕೋರ್ಟ್ಗೆ ತಂದಿದ್ದ ಪೊಲೀಸರು ಈ ಹಿಂದೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಜೈಲಿನಿಂದ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದ ಜಯೇಶ್ ಪೂಜಾರಿ ಕೋರ್ಟ್ನಲ್ಲಿ ತನ್ನ ಅಹವಾಲು ಸ್ವೀಕರಿಸುತ್ತಿಲ್ಲ ಎಂದು ಈ ರೀತಿ ಪಾಕ್ ಪರ ಘೋಷಣೆ ಕೂಗಿರುವುದಾಗಿ ಹೇಳಿಕೆಯನ್ನ ನೀಡಿದ್ದಾರೆ.
ಸರ್, ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ನನಗೆ ಆ ತರ ಪಾಕಿಸ್ತಾನ ಸರ್. ಸರ್ ನೋಡಿ, ಬೇರೆ ಹಾಕ್ಬಿಟ್ಟು ಜಗ್ಗಕ್ಕೆ ಹೋಗ್ಬೇಡ್ರಿ ಸರ್, ಬೇಕು ಬೇಕಂತ ಹೇಳ್ಕೊಂಡು. ನೋಡಿ, ನಾನೊಂದು ಮಾತು ಹೇಳ್ತೀನಿ ಸರ್, ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕು. ಸರ್ಕಾರ, ಕೇಂದ್ರ ಸರ್ಕಾರ ನನ್ನ ಮೇಲೆ ಏನ್ ಮಾಡೈತೆ? ನನಗೆ ಯಾವ ತರ ಆರ್ಡರ್ ಕೊಟ್ಟೈತೆ? ಹಾ? ಮಹಾರಾಷ್ಟ್ರ ಕೇಸಿಂದ ಹಿಡಿದು ಬಿಟ್ಟು ಇಲ್ಲಿಗಂಟ ನನ್ನನ್ನು ಒಬ್ಬ ಪಾಕಿಸ್ತಾನ ತರ ಯಾಕೆ ಕ್ರಿಯೇಟ್ ಮಾಡ್ತಿದ್ದೀರಾ? ಹಾ? ನೋಡ್ರಿ, ಇದು ಪೊಲಿಟಿಕಲ್. ನಿತಿನ್ ಗಡ್ಕರಿ, ಮೋದಿ ಎಲ್ಲ ಸೇರ್ಬಿಟ್ಟು ಮಾಡ್ತಾ ಇರೋದು, ಅರ್ಥ ಆಯ್ತಾ? ಸೆಂಟ್ರಲ್ ಮಾಡ್ತಾ ಇರೋದು, ಅವ್ರ ಪೊಲಿಟಿಕಲ್ ಸ್ಟ್ರಾಟಜಿಗೋಸ್ಕರ ಮಾಡ್ತಾ ಇರೋದು ಪ್ರತಿಯೊಂದು.